ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ. ಇವತ್ತು ಡ್ರ್ಯಾಗನ್ ಫ್ರೂಟ್ ಬೆಳೆದಿರುವಂತಹ ಒಬ್ಬ ರೈತರನ್ನ ಭೇಟಿ ಮಾಡಲು ಹೋಗ್ತಾ ಇದ್ದೀನಿ. ಅದು ಎಲ್ಲಿ ಅಂದ್ರೆ ತುಮಕೂರು ಗ್ರಾಮಾಂತರ ಜಿಲ್ಲೆಯ ತುಮಕೂರು ತಾಲೂಕಿನ ಊರ್ಡಿಗೆರೆ ಹೋಬಳಿ ವ್ಯಾಪ್ತಿಗೆ ಬರುವ ಬೇವಿನಹಳ್ಳಿ ಪಾಳ್ಯದ ರವಿಕುಮಾರ್ ತೋಟಕ್ಕೆ. ಇವರು ಸುಮಾರು 15 ಕುಂಟೆ ಜಾಗದಲ್ಲಿ ಡ್ರ್ಯಾಗನ್ ಬೇಸಾಯವನ್ನ ಮಾಡ್ತಾ ಇದ್ದಾರೆ. ಎಷ್ಟು ವರ್ಷದಿಂದ ಈ ಬೇಸಾಯವನ್ನ ಮಾಡ್ತಾ ಇದ್ದಾರೆ, ಇದರ ಮೇಂಟೆನೆನ್ಸ್ ಹೇಗಿದೆ, ಇದರಿಂದ ಬರುವ ಲಾಭ ನಷ್ಟಗಳೇನು, ಈ ಒಂದು ಬೇಸಾಯ ಮಾಡೋದ್ರಿಂದ ನಮ್ಮ ರೈತರಿಗೆ ಯಾವ ರೀತಿ ಹೆಲ್ಪ್ ಆಗುತ್ತೆ ಅನ್ನೋ ಹಲವು ಮಾಹಿತಿಗಳನ್ನ ತಿಳ್ಕೊಂಡು ಬರೋಣ ಬನ್ನಿ.
ಸರ್ ನಮಸ್ತೆ ಸರ್.
ಸರ್ ನಮಸ್ತೆ.
ತಮ್ಮ ಹೆಸರೇನು, ಇದು ಎಲ್ಲಿ ಬರುತ್ತೆ ಸರ್ ಇದು?
ಸರ್ ನನ್ನ ಹೆಸರು ರವಿಕುಮಾರ್ ಅಂತ. ಇದು ಊರು ಆಕ್ಚುಲಿ ಬೇವನಹಳ್ಳಿ ಪಾಳ್ಯ ಅಂತ, ಊರ್ಡಿಗೆರೆ ಹೋಬಳಿ, ತುಮಕೂರು ತಾಲೂಕು, ತುಮಕೂರು ಡಿಸ್ಟಿಕ್ಕು, ನಿಯರ್ ದೇವರಾಯನದುರ್ಗ. ಸರ್ ನಮ್ಮದೊಂದು 15 ಕುಂಟೆ ಜಾಗ ಬರುತ್ತೆ. 150 ಕುಚ ಇದೆ, ಕಲ್ಲು 150 ಕಲ್ಲಿದೆ. ಒಂದು ಕಲ್ಲಿಗೆ 4 ಸೊಸೆ ಬೀಳುತ್ತೆ ಸರ್. ಇದು ಎರಡನೇ ವರ್ಷ ನಮಗೆ ಹಣ್ಣು ಸ್ಟಾರ್ಟಾಗಿ, ಅಂದರೆ 2 ಇಯರ್ಸ್ ಬ್ಯಾಕ್ ಹಾಕಿದ್ದು. 2022 ಜೂನಲ್ಲಿ ನಾವು ನಾಟಿ ಮಾಡಿದ್ದು.
ಹ್ಞೂ ಹ್ಞೂ
ಇವಾಗ ಇದು ಎರಡನೇ ವರ್ಷ ಹಣ್ಣು ಸ್ಟಾರ್ಟಾಗಿ.
ಅಂದರೆ ಎಷ್ಟು ಕುಂಟೆನಲ್ಲಿದೆ ಅಂದ್ರೆ?
ಒಂದು 15 ಕುಂಟೆ 16 ಕುಂಟೆ ಬರುತ್ತೆ
ಎಷ್ಟು ಗಿಡ ಹಾಕಿದ್ರ ಸರ್?
ಸರ್. 150 ಕುಚ ಹಾಕಿರೋದು ಅಂದರೆ 600, ಒಂದು 600 ಗಿಡ ಬರುತ್ತೆ ಸರ್. ಇದು ಲಾಸ್ಟ್ ಇಯರ್ ಅಂದರೆ ಜೂನಿಗೆ ಸ್ಟಾರ್ಟ್ ಆಗಿ ನವಂಬರ್ವರೆಗೂ ಇತ್ತು. ಅದು ಕಂಟಿನ್ಯೂಸ್ ಒಂದು 15 ಡೇಸ್ಗೆ ಒಂದ್ಸರಿ ಕಟಾವು ಬರ್ತಾ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಈಗ ಮತ್ತೆ ಈಗ ಜೂನಿಗೆ ಸ್ಟಾರ್ಟ್ ಆಗಿದೆ, ಈಗ ನೆಕ್ಸ್ಟ್ ನವಂಬರ್ವರೆಗೂ ಇರುತ್ತೆ.
ಅಂದರೆ ವಾರ ವಾರ ಕಟಾವು ಮಾಡ್ತೀರಾ?
ವಾರ ವಾರ ಇಲ್ಲ, 15 ಡೇಸ್ಗೆ ಒಂದ್ಸರಿ ಬರುತ್ತೆ.
15 ಡೇಸ್ಗೆ.
15 ಡೇಸ್ಗೆ ಒಂದ್ಸರಿ ಹಣ್ಣು ಸಿಗುತ್ತೆ. ಅದು ಒಂದು ವಾರದವರೆಗೂ ನಾವು ಗಿಡದಲ್ಲೇ ಬಿಟ್ಕೊಂಡು ಒಂದು ವಾರದವರೆಗೂ ಇರುತ್ತೆ, ಏನು ತೊಂದರೆ ಇಲ್ಲ.
ಈಗ ಮೊದಲನೇ ವರ್ಷದ ಬೆಳೆನಲ್ಲಿ ಎಷ್ಟು ಕೆಜಿ ನೀವು ಸೇಲ್ ಮಾಡಿದ್ರಾ?
ನಮ್ಮದು ಒಂದು ಮ್ಯಾಕ್ಸಿಮಮ್ ಒಂದು 1000 1200 kg ಆಗಿದೆ. ನಾವು ಕೌಂಟ್ ಮಾಡಿಲ್ಲ, ಬಟ್ ಒಂದು ಅಪ್ರಾಕ್ಸಿಮೇಟ್ ಅಷ್ಟಾಗಿದೆ.
ಮೊದಲನೇ ವರ್ಷದ ಬೆಳೆ.
ಮೊದಲನೇ ವರ್ಷದ ಬೆಳೆ ಅಷ್ಟಾಗಿದೆ.
ಎರಡನೇ ವರ್ಷದ ಬೆಳೆ ಸರ್?
ಎರಡನೇ ವರ್ಷದ ಬೆಳೆ ಒಂದು 2 ಟನ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀವಿ
ಸರ್ ಇದು ಎಷ್ಟು ವರ್ಷವರೆಗೂ ಲೈಫ್ ಇರುತ್ತೆ ಸರ್ ಇದು?
ಸರ್. ಒಂದು 20ರಿಂದ 25 ವರ್ಷ ಹೇಳಿದ್ದಾರೆ.
ಹ್ಞೂ
ಹಂಗಾಗಿ ನಮಗೆ ಇನ್ನೂ ಪರ್ಫೆಕ್ಟಾಗಿ ಗೊತ್ತಿಲ್ವಲ್ಲ.
ಹ್ಞೂ ಹ್ಞೂ ವರ್ತಿದೆಯಾ?
ವರ್ತಿದೆ, no problem. Starting investment heavy ಕೇಳುತ್ತೆ ಸ್ಟಾರ್ಟಿಂಗಲ್ಲಿ. ಆಮೇಲೆ ಅಂಥ ಇನ್ವೆಸ್ಟ್ಮೆಂಟ್ ಏನಿರಲ್ಲ, ಬಟ್ ಕೆಲಸ ಇರುತ್ತೆ ಲೈಟಾಗಿ. ಗೊಬ್ಬರ ಹಾಕೋದು, ಕಳೆ ತೆಗಿಯೋದು ಅದೆಲ್ಲ ಇರುತ್ತೆ, ಮೇಂಟೈನ್ ಮಾಡಬೇಕಷ್ಟೆ.
ಸರ್ ಇದಕ್ಕೆ ಎಷ್ಟು ಖರ್ಚು ಬಿದ್ದಿದೆ ಸರ್ ನಿಮಗೆ?
ಸರ್ ನಮ್ಮದು ಇದು ಒಂದು 1.5 ಲಕ್ಷ ಖರ್ಚಾಗಿದೆ.
1.5 ಲಕ್ಷ ಖರ್ಚಾಗಿದೆ.
1.5 ಲಕ್ಷ ಖರ್ಚಾಗಿದೆ ಸ್ಟಾರ್ಟಿಂಗ್ ಇನ್ವೆಸ್ಟ್ಮೆಂಟು.
ಓಕೆ ಓಕೆ. ಆದಾಯ?
ಆದಾಯ ಲಾಸ್ಟ್ ಇಯರ್ ಒಂದು 1 ಲಕ್ಷ ಆದಾಯ ಆಗಿತ್ತು, ಬಂದಿತ್ತು.
ಮೇಂಟೆನೆನ್ಸ್ ಹೆಂಗೆ ಮಾಡ್ತೀರಾ ಅಂತ?
ಮೇಂಟೆನೆನ್ಸ್ ಅಂತ ಏನಿಲ್ಲ, ಡ್ರಿಪ್ಪಲ್ಲಿ ನೀರು ಬಿಡೋದು ಆ್ಯಕ್ಚುಲಿ. ಬೇಸಿಗೆನಲ್ಲಿ ಸ್ವಲ್ಪ ಬಿಸಿಲು ತುಂಬ ಹೆವಿ ಬಿಸಿಲಿದ್ರೆ, ಈ ಸರಿ ಬಿಸಿಲಿತ್ತಲ್ವ ಆ ಥರ ಬಿಸಿಲಿದ್ರೆ ಮೇಲೆ ಒಂದು ಪೌಡ್ರು ಬರುತ್ತೆ, ಸುಣ್ಣದ ಪೌಡ್ರು ಥರ, ಅದು ಪೌಡ್ರ್ ಹೊಡ್ಕೊಬೇಕು.
ಹೆವಿ ಬಿಸಿಲಿಲ್ಲ ಅಂದರೆ ನಡೆಯುತ್ತೆ, ಏನು ತೊಂದರೆ ಇಲ್ಲ. ಮತ್ತು ಅತಿ ಮಳೆ ಇರಬಾರ್ದು, ಅತಿ ಮಳೆ ಇದ್ದರೆ ಸೊರಗ್ಬಿಡುತ್ತೆ ಗಿಡ.
ಅವಾಗ ಏನು ಮಾಡ್ತೀರಾ?
ಅವಾಗೇನಿಲ್ಲ, ಆ್ಯಕ್ಚುಲಿ ನೀರು ನಿಲ್ಲ ಅಂತ ಜಾಗ ಆದರೆ ನೀರು ಆಚೆ ಬಿಡೋ ಥರ ಹೊಳೆ ಮಾಡಬೇಕಾಗುತ್ತೆ. ನಮ್ಮ ಜಾಗ ಆ ಥರ ಏನು ನೀರು ನಿಲ್ಲ ಅಂತ ಜಾಗ ಏನಿಲ್ಲ. ಹಾಗಾಗಿ ನಾವು ಇದುವರೆಗೂ ಏನು ಮಾಡೋಕ್ಕೋಗಿಲ್ಲ, ಇಷ್ಟರಲ್ಲೇ ಮೇಂಟೈನ್ ಮಾಡ್ತಾಯಿದ್ದೀವಿ.
ಓಕೆ, ಅಂದರೆ ವರ್ಷದಲ್ಲಿ ವರ್ಷ ಪೂರ್ತಿ ಬೆಳೆ ಇರುತ್ತಾ ಇದು?
ವರ್ಷ ಪೂರ್ತಿ ಇರಲ್ಲ, ಜೂನಿಗೆ ಸ್ಟಾರ್ಟಾಗಿ ನವಂಬರ್ವರೆಗೂ ಇರುತ್ತೆ ಅಷ್ಟೇ.
ಡ್ರ್ಯಾಗನ್ ಫ್ರೂಟ್ ಕೃಷಿ ಮಾಡೋಂಥ ರೈತರುಗಳಿಗೆ ನೀವೇನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ನಾವು ಮಾಡಿ ತೊಂದರೆ ಇಲ್ಲ, ಬಟ್ ಮಾರ್ಕೆಟಿಂಗ್ ಕಷ್ಟ ಇದೆ ಸ್ವಲ್ಪ. ಏಕೆಂದರೆ ಮಾರ್ಕೆಟಲ್ಲಿ ಅಂಥ ರೆಸ್ಪಾನ್ಸ್ ಇಲ್ಲ ಇದಕ್ಕೆ. ಬೇರೆ ಹಣ್ಣುಗಳು ಇದು ಮಾಡೋ ಥರ ರೆಸ್ಪಾನ್ಸು ಸಿಗಲ್ಲ. ರೇಟು ಎಲ್ಲ ವೇರಿಯೇಷನ್ ಇರುತ್ತೆ. ನಿಮಗೆ ಸ್ಟಾರ್ಟಿಂಗ್ ಹಣ್ಣು ಸ್ಟಾರ್ಟಿಂಗ್ ಬಂದಾಗ ನಿಮಗೆ ರೇಟ್ ಸಿಗುತ್ತೆ. ಆಮೇಲೆ ಅದು ಸೀಸನ್ ಸ್ಟಾರ್ಟ್ ಆದಮೇಲೆ ಬರ್ತಾ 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 ರೇಟ್ ಡೌನ್ ಆಗುತ್ತೆ. ಎಲ್ಲಾದರೂ ಮಾರೋದಂಥ ಪ್ಲೇಸ್ಗಳು ನೀವು ಹುಡ್ಕೊಂಡು ಇದು ಮಾಡ್ಕೊಳೋದಾದರೆ ಮಾಡ್ಕೊಬೋದು, ಏನು ತೊಂದರೆ ಇಲ್ಲ. ನಾವು ಲೋಕಲ್ಲು 150 ರೂಪಾಯಿ ಕೆಜಿ ಕೊಡ್ತಾಯಿದ್ದೀವಿ. ನಿಮಗೆ ಅಂಗಡಿನಲ್ಲಿ ಮತ್ತು ಶಾಪಿಂಗ್ ಮಾಲ್ಗಳಲ್ಲಿ, ಫ್ರೂಟ್ಸ್ ಅಂಗಡಿನಲ್ಲಿ ಎಲ್ಲ 200 ರುಪೀಸ್ ಮಾರ್ತಾರೆ. ನಾವು ಆ 50 ರುಪೀಸ್ ಕಡಿಮೆ ಮಾಡಿ ನಾವು ಡೈರೆಕ್ಟ್ ಜನಗಳಿಗೆ ಅನುಕೂಲ ಆಗಲಿ ಅಂತೇಳಿ ಡೈರೆಕ್ಟಾಗಿ 150 ರುಪೀಸ್ ಕೊಡ್ತಾಯಿದ್ವಿ. ತುಮಕೂರಿಂದ ನಮಗೆ ತುಂಬ ಜನ ಬಂದು ತೊಗೊಂಡೋಗ್ತಾರೆ ಇಲ್ಲಿಗೆ. ನಮಗೆ ಲಾಸ್ಟ್ ಇಯರ್ ಪರಿಚಯ ಆಗಿರೋಂಥವ್ರು ತುಂಬ ಜನ ಇಲ್ಲಿಗೆ ಬಂದು ತೊಗೊಂಡೋಗ್ತಾ ಇದ್ದಾರೆ. ಇಲ್ಲಾಂದರೆ ನಾವು ಒಂದು 10 kg ಆಗೋ ಇದ್ದರೆ ನಾವೇ ಸಪ್ಲೈ ಕೊಡ್ತೀವಿ, ಏನು ತೊಂದರೆ ಇಲ್ಲ.
ಈ ಥರ ಒಂದು ಡ್ರ್ಯಾಗನ್ ಫ್ರೂಟ್ ಬೆಳಿಬೇಕು ಅನ್ನೋ ಕಾನ್ಸೆಪ್ಟ್ ನಿಮ್ಗೆ ಹೆಂಗೆ ಬಂತಂತ?
ಕಾನ್ಸೆಪ್ಟ್ ಅಂದರೆ ನಾವು ಯೂಟ್ಯೂಬ್ ನೋಡೇನೆ ಆ್ಯಕ್ಚುಲಿ ಕಾನ್ಸೆಪ್ಟು ಸ್ಟಾರ್ಟ್ ಮಾಡಿದ್ದು. ಬಟ್ ನಮ್ಗೆ ಅವಾಗ ಇನ್ವೆಸ್ಟ್ಮೆಂಟ್ ಸ್ವಲ್ಪ ಪ್ರಾಬ್ಲಮ್ ಆಯಿತು. ಅದೇ ಟೈಮ್ಗೆ ನಮ್ಮದು ಟೊಮೊಟೊನಲ್ಲಿ ಸ್ವಲ್ಪ ಇನ್ಕಮ್ ಬಂದಿತ್ತು. ಆ ಇನ್ಕಮ್ ವೇಸ್ಟ್ ಆಗಬಾರ್ದು ಅಂತೇಳಿ ನಾವು ಡ್ರ್ಯಾಗನ್ನಿಗೆ ಪ್ಲಾನ್ ಮಾಡಿದ್ವು ನಾವು.
ಸರ್, ಎಷ್ಟು ಎಕರೆ ಜಾಗ ಇದೆ ನಿಮ್ಮದು?
ನಮ್ಮದು ಟೋಟಲ್ ಒಂದು 2 ಎಕರೆ 10 ಗುಂಟೆ ಇದೆ. ಅದರಲ್ಲಿ ಸ್ವಲ್ಪ ಅಡಿಕೆ ಇದೆ, ಇನ್ನೊಂದು ಸ್ವಲ್ಪ ಅಡಿಕೆ ಹೊಸ್ದಾಗಿ ನಾಟಿ ಮಾಡಿದ್ವಿ, ಮತ್ತು ಡ್ರ್ಯಾಗನ್ನು, ಮತ್ತು ಇನ್ನು ಸ್ವಲ್ಪ ಖಾಲಿ ಜಾಗ ಬಿಟ್ಕೊಂಡಿದ್ವಿ, ಅಲ್ಲಿ ತರಕಾರಿ ಹೂವು ಅದು ಬೆಳ್ಕೊತೀವಿ ಸೀಸನ್ ವೈಸು.
ಹಾಗಾದರೆ ನೀರಿನ ವ್ಯವಸ್ಥೆ ಹೆಂಗಿದೆ ಸರ್ ನಿಮ್ಮಲ್ಲಿ?
ನೀರಿಂದು ಬೋರಿನ ವ್ಯವಸ್ಥೆನೇ. ನೀರಿನ ವ್ಯವಸ್ಥೆ ಅಂದರೆ ಬೋರ್ವೆಲ್ಲೇ ಇದು ಮಾಡ್ಕೊಬೇಕು.
ಸರ್, ಈಗ ನೀವು ಗಿಡ ಎಲ್ಲಿಂದ ತರಿಸಿದ್ರ ಸರ್?
ನಾವು ಹಿರೇಹಳ್ಳಿ ಕೃಷಿ ವಿಜ್ಞಾನ ಕೇಂದ್ರದಿಂದ. ಅಲ್ಲಿ ಅವರು ಆ್ಯಕ್ಚುಲಿ 4-5 ಇಯರ್ಸಿಂದ ಸ್ಟಾರ್ಟ್ ಮಾಡಿದ್ದಾರೆ ಅವರು ಆಲ್ರೆಡಿ. ಸಸಿ ಎಲ್ಲ ಕೊಡ್ತಾರೆ.
ಸರ್, ನೀವು ಮಾರ್ಕೆಟ್ ಮಾಡ್ಬೇಕಾದ್ರೆ ಯಾವ ಥರ ಅಂತ?
ಸೊ ನಾವು ಮಾರ್ಕೆಟ್ ಅಂದರೆ ನಮಗೆ ಇಲ್ಲೇ ಲೋಕಲಲ್ಲೇ ಕಸ್ಟಮರು ಕ್ಯಾಚ್ ಆಗಿದ್ದರಿಂದ ಏನು ತೊಂದರೆ ಇಲ್ಲ.
ಓ, ಅಂದರೆ ನೀವು ಕಸ್ಟಮರ್ ಬಿಲ್ಡ್ ಮಾಡ್ಕೊಂಡಿದ್ದೀರಾ.
ನಾವೇ ಲೋಕಲಲ್ಲಿ ಕಸ್ಟಮರು ಸ್ವಲ್ಪ ನಾವೇ ಡೈರೆಕ್ಟ್ ಮಾರ್ಕೊಂಡು ಕಸ್ಟಮರ್ ಇದು ಮಾಡ್ಕೊಂಡಿದ್ದೀವಲ್ವ, ಹಂಗಾಗಿ ನಮಗೇನು ಅಂಥ ತೊಂದರೆ ಕಾಣಿಸಿಲ್ಲ ಇದುವರೆಗೂ. ಇನ್ಮೇಲೆ ಇಳುವರಿ ಜಾಸ್ತಿ ಬರೋದ್ರಿಂದ ಹೊರಗಡೆ ಎಲ್ಲಾದರೂ ಸಪ್ಲೈ ಕೊಡೋ ಥರ ಇದು ಮಾಡ್ಕೊಬೇಕಾಗುತ್ತೆ. ಈ ಇಳುವರಿ ಕಡಿಮೆ ಇದ್ದರೆ ಲೋಕಲಲ್ಲಿ ಮಾರ್ಕೊಬೋದು. ಇಳುವರಿ ಜಾಸ್ತಿ ಆದಮೇಲೆ ಮಾರ್ಕೆಟು ಬೇರೆ ಪ್ಲೇಸಲ್ಲಿ ಮಾರ್ಕೆಟು ಇಲ್ಲ ಯಾರಾದ್ರು ಸಪ್ಲೈ ತೊಗೊಂಡೋಗೋ ಅಂಥವ್ರು ನೋಡಿಕೊಂಡು ಮಾರ್ಕೊಬೇಕಾಗುತ್ತೆ.
ಸರ್, ಗ್ಯಾಪ್ ಎಷ್ಟಿರಬೇಕು ಒಂದು ಗಿಡದಿಂದ ಒಂದು ಗಿಡಕ್ಕೆ?
ಸರ್, ಗ್ಯಾಪ್ ಆ್ಯಕ್ಚುಲಿ ಒಂದು ಗಿಡದಿಂದ ಇನ್ನೊಂದು ಗಿಡಕ್ಕೆ ಇದು ಈ ಲೆಂತ್ ಬಂದು ಪೈಪ್ ಲೈನ್, ವಾಟರ್ ಲೈನ್ ಬಂದಿದೆಯಲ್ವಾ, ಆ ಲೆಂತ್ ಬಂದು 10ರಿಂದ 10 ಅಡಿ ಇರಬೇಕಾಗುತ್ತೆ. ನಾವು 9 ಅಡಿಗೆ ಮಾಡಿದ್ದೀವಿ. ಮತ್ತು ಈ ಡಿಸ್ಟೆನ್ಸ್ ಬಂದು 12 ಅಡಿ ಇರಬೇಕಿತ್ತು, ನಾವು 10 ಅಡಿಗೆ ಮಾಡಿದ್ದೀವಿ. ಸ್ಟಾರ್ಟಿಂಗಲ್ಲಿ ನಮಗೆ ಅಷ್ಟು ಕಾನ್ಸೆಪ್ಟ್ ಐಡಿಯಾ ಇರಲಿಲ್ಲ, ಹಂಗಾಗಿ ಸ್ವಲ್ಪ ನಾವು 10 ಅಡಿಗೆ 9 ಅಡಿಗೆ ಮಾಡಿದ್ವು.
ಹ್ಞೂ
ಬಟ್ ಇವಾಗ ಅನ್ನಿಸ್ತಾ ಇದೆ, ಇಲ್ಲ 10 ಅಡಿ 12 ಅಡಿಗೆ ಮಾಡಬೇಕಿತ್ತು ಅಂತ ಇವಾಗ ಅನ್ನಿಸ್ತಾ ಇದೆ.
ಅಂದರೆ ದೊಡ್ಡದಾಗ್ತಾ ಇದೆಯಾ ಗಿಡ ಅಂತ?
ಹಾಂ, ಸ್ವಲ್ಪ ಇದೆಲ್ಲ ಮುಂದೆ ಬರುತ್ತಲ್ವಾ, ಓಡಾಡೋದಕ್ಕೆಲ್ಲ ಸ್ವಲ್ಪ ತುಂಬ ಕಷ್ಟ ಆಗುತ್ತೆ.
ಹ್ಞೂ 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 ಹ್ಞೂ
ನೋಡಿ, ಈ ಬ್ರಾಂಚಸ್ ಎಲ್ಲ ಇನ್ನೂ ಸ್ವಲ್ಪ ಮುಂದೆ ಬರುತ್ತೆ, ಓಡಾಡೋದಕ್ಕೆ ಗ್ಯಾಪ್ ನಮಗೆ ಗ್ಯಾಪ್ ಸಿಗಲ್ಲ, ಆ ಥರ ಆಗುತ್ತೆ.
ಹ್ಞೂ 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 ಅಂದರೆ ನೋಡಿ, ಆ ಗಿಡದಿಂದ ಈ ಗಿಡಕ್ಕೆ ಒಂದು ಸ್ವಲ್ಪ ಜಾಸ್ತಿ ಹತ್ರ ಆಗ್ತಾ ಇದೆ.
ಹಾಂ,
ಹತ್ರ ಆದರೆ ಓಡಾಡೋಕ್ಕೆ ತೊಂದರೆ ಆಗುತ್ತೆ ಅಂತನಾ ಅಥವಾ ಏನಾದರೂ ಸ್ವಲ್ಪ?
ಇಲ್ಲ, ಓಡಾಡೋದಕ್ಕೆ ತೊಂದರೆ ಆಗುತ್ತೆ, ಮೇಯ್ನು ಓಡಾಡೋದಕ್ಕೆ ತೊಂದರೆ ಆಗುತ್ತೆ. ಮುಳ್ಳಿರುತ್ತಲ್ವಾ, ಈ ಮುಳ್ಳಿರೋದ್ರಿಂದ ಮುಳ್ಳು ಚುಚ್ಚೋದು ಅದೆಲ್ಲ ಪ್ರಾಬ್ಲಮ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಓಡಾಡೋದಕ್ಕೆಲ್ಲ ಸ್ವಲ್ಪ ತೊಂದರೆ ಆಗುತ್ತೆ.
ಕಟಾವು ಯಾವ ರೀತಿ ಮಾಡ್ತೀರಾ ಅಂತ ನೀವು?
ಈ ಕಟಾವು ನಾವು ಸಿಸರ್ ತೊಗೊಂಡಿದ್ವಿ, ಸಿಸರಲ್ಲಿ ಈ ರೀತಿ ಕಟಾವು ಮಾಡ್ತೀವಿ ಈ ಥರ.
ಹ್ಞೂ ಈಸಿ ಕಟಾವು ಮಾಡೋದು.
ಈಸಿ ಕಟಾವು ಮಾಡೋದು ಈಸಿ, ಬಟ್ ಮುಳ್ಳಿರುತ್ತೆ, ಸ್ವಲ್ಪ ಕೇರ್ಫುಲ್ಲಾಗಿ ಮಾಡಬೇಕು.
ಹ್ಞೂ ಹೌದ್ರಾ? ಮುಳ್ಳೇನಾದರೂ ಚುಚ್ಚಿದ್ರೆ ನನ್ನ ಬಾಡಿಗೆ ತೊಂದರೆ ಆಗುತ್ತಂತ?
ಇಲ್ಲ, ತೊಂದರೆ ಏನಾಗಲ್ಲ, ಜಸ್ಟ್ ಚುಚ್ಚುತ್ತಷ್ಟೇ.
ಹ್ಞೂ ಹ್ಞೂ
ಬಟ್ ಅದು ಚುಚ್ಚದೇ ಇರೋ ಥರ ನೋಡ್ಕೊಂಡು ಕಟಾವು ಮಾಡಬೇಕಾಗುತ್ತೆ.
ಹುಷಾರಾಗಿ. ಬಟ್ ಮೇಂಟೆನೆನ್ಸ್ ಯಾವ ಥರ ಸರ್ ಇದು?
ಮೇಂಟೆನೆನ್ಸ್ ಅಂತ ಏನಿಲ್ಲ, ವರ್ಷಕ್ಕೊಂದ್ಸರಿ ತಿಪ್ಪೆ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ ಬರುತ್ತಲ್ವಾ, ಕೊಟ್ಟಿಗೆ ಗೊಬ್ಬರ ಹಾಕ್ಕೊಂಡು ಮೇಂಟೈನ್ ಮಾಡೋದು.
ಹ್ಞೂ ಹ್ಞೂ
ಮತ್ತು ನೀವು ಇಳುವರಿ ಜಾಸ್ತಿ ಬೇಕು ಅನ್ನಂಗಿದ್ರೆ ರಾಸಾಯನಿಕ ಗೊಬ್ಬರ ಹಾಕ್ಕೊಬೋದು. ಇಲ್ಲ ಪರವಾಗಿಲ್ಲ, ಕೊಟ್ಟಿಗೆ ಗೊಬ್ಬರ ಹೆವಿ ಇದೆ ಏನು ತೊಂದರೆ ಇಲ್ಲ ಅನ್ನಂಗಿದ್ರೆ ಕೊಟ್ಟಿಗೆ ಗೊಬ್ಬರ ಸಾಕಾಗುತ್ತೆ.
ಹ್ಞೂ ಹ್ಞೂ
ನೀರಿನ ವ್ಯವಸ್ಥೆ ಏನು ಜಾಸ್ತಿ ಬೇಕಾಗಲ್ಲ, ತುಂಬ ಕಡಿಮೆ ನೀರು.
ಹ್ಞೂ ಹ್ಞೂ
ಅದರಿಂದ ಏನು ಮೇಂಟೆನೆನ್ಸ್ ಅಂತ ರಿಸ್ಕ್ ಅಂತ ಏನು ಅನಿಸಲ್ಲ ನಮಗೆ.
ಹ್ಞೂ
ಬಟ್ ಏನಂದರೆ ಮಾರ್ಕೆಟಿಂಗ್ ಸ್ವಲ್ಪ ರಿಸ್ಕ್ ಅನಿಸುತ್ತೆ ಅಷ್ಟೇ.
ಮಾರ್ಕೆಟಿಂಗ್ ಒಂದು ಸರಿಯಾಗಿ ಬಿಲ್ಡ್ ಮಾಡ್ಕೊಂಡ್ರೆ ತೊಂದರೆ ಏನಿಲ್ಲ.
ತೊಂದರೆ ಇಲ್ಲ, ಆರಾಮಾಗಿ ಮಾಡ್ಬೋದು.
Okay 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 sir. ಇದು ಗೊಬ್ಬರ ಅಂತ ಬಂದಾಗ ನೀವು ಪ್ಯೂರ್ ನಾಟಿ ಗೊಬ್ಬರ ಕೊಡ್ತೀರಾ ಅಥವಾ ರಾಸಾಯನಿಕ ಗೊಬ್ಬರ ಏನಾದರೂ ಕೊಡ ಅಂತ ಒಂದು?
ಇಲ್ಲ ಇಲ್ಲ, ನಾವು ರಾಸಾಯನಿಕ ಏನು ಬಳಸಿಲ್ಲ. ಲಾಸ್ಟ್ ಟೈಮು ನಾವು ಕೋಳಿ ಗೊಬ್ಬರ ಹಾಕಿದ್ವು, ಈ ಟೈಮು ಮಾಮೂಲಿ ತಿಪ್ಪೆ ಗೊಬ್ಬರ ಹಾಕಿದ್ವಿ, ಕೊಟ್ಟಿಗೆ ಗೊಬ್ಬರ. ನಾವು ರಾಸಾಯನಿಕ ಉಪಯೋಗಿಸಿಲ್ಲ ಇದುವರೆಗೂ. ಹಾಗಾಗಿ ನಮ್ಮ ಹಣ್ಣು ತುಂಬ ಟೇಸ್ಟಿಯಾಗಿದೆ. ನೀವು ಬೇರೆ ಕಡೆ ಹೋಲಿಸ್ಕೊಂಡ್ರೆ, ಬೇರೆ ಮಾರ್ಕೆಟಲ್ಲಿ ಸಿಗೋಂಥ ಹಣ್ಣುಗಳ್ಗೆ ಹೋಲಿಸ್ಕೊಂಡ್ರೆ ನಮ್ಮದು ಸ್ವಲ್ಪ ಟೇಸ್ಟ್ ಚೆನ್ನಾಗಿದೆ.
ಹ್ಞೂ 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 ಹಾಂ ಹಾಂ ಹಾಂ
ಯಾಕಂದರೆ ಅದು ನಾವು ಹೇಳ್ತಾ ಇರೋದಲ್ಲ, ನಮ್ಮ ಕಸ್ಟಮರ್ಸೇ ಹೇಳ್ತಾ ಇದ್ದಾರೆ ಆ ಥರ. ಹಂಗಿರೋದ್ರಿಂದ ತೊಂದರೆ ಇಲ್ಲ ನಮಗೆ.
ಹ್ಞೂ ಸರ್, ಈಗ ನೀವು ಡ್ರ್ಯಾಗನ್ ಫ್ರೂಟ್ ಬೆಳೆದಿರೋದ್ರಿಂದ ನಿಮಗೆ ಎಷ್ಟು ಮಟ್ಟಿಗೆ ಸಂತೋಷ ಇದೆ ಅಂತ?
ಸರ್, ಸಂತೋಷನೇ. ಯಾಕೆ ಅಂತಂದರೆ 6 ತಿಂಗಳು ನಮಗೆ ವರ್ಕ್ ಇರಲ್ಲ, 6 ತಿಂಗಳು ವರ್ಕ್ ಇರಲ್ಲ. ಸುಮ್ಮನೆ ಮೇಂಟೆನೆನ್ಸ್ ನೋಡ್ಕೊಳೋದೊಂದು ಇದ್ಬಿಟ್ರೆ 6 ತಿಂಗಳು ಅಷ್ಟೊಂದು ವರ್ಕ್ ಇರಲ್ಲ. ಇನ್ನು 6 ತಿಂಗಳು ವರ್ಕ್ ಇರುತ್ತೆ, ಮತ್ತು ಇನ್ಕಮ್ ಬರ್ತಾ ಇರುತ್ತೆ. ಇನ್ಕಮ್ ಒನ್ ಟೈಮ್ ಇನ್ಕಮ್ ಏನು ಬರಲ್ಲ, ಇನ್ಕಮ್ 15 ಡೇಸ್ಗೆ ಒಂದ್ಸರಿ ಇನ್ಕಮ್ ಬರ್ತಾ ಇರುತ್ತೆ. ಫ್ಯಾಮಿಲಿಗೆಲ್ಲ ಏನು ತೊಂದರೆ ಆಗಲ್ಲ, ನಡೆದೋಗುತ್ತೆ.
ಅಂದರೆ ಇದು ಲಾಂಗ್ ಟೈಮ್ ಇನ್ಕಮ್ ಅಂತ?
ಹಾಂ, ಲಾಂಗ್ ಟೈಮ್ ಇನ್ಕಮ್ಮು.
ಮಿನಿಮಮ್ ಒಂದು 30 ವರ್ಷ 40 ವರ್ಷ
30-40 ಹೇಳಿಲ್ಲ ಅವರು, ಆ್ಯಕ್ಚುಲಿ ಹೇಳಿಲ್ಲ. ಅದು ನಾವು ಇದು ಮಾಡೋದಕ್ಕಾಗಲ್ಲ. ಒಂದು 20-25 ಇಯರ್ಸ್, ಒಂದು 20ರಿಂದ 25 ವರ್ಷ ಕನ್ಫರ್ಮು.
ಸಾಕಲ್ಲ, ಮಸ್ತ್ ಆಯ್ತಲ್ಲ ಅಲ್ವರಾ?
ಸಾಕು ಸಾಕು. ಆಮೇಲೆ ನೀವು ಅಡಿಕೆ ಎಲ್ಲ ಇದು ಮಾಡಿದರೆ, ಈಗ ಅಡಿಕೆ ನಿಮಗೆ ಇಳುವರಿ ಸ್ಟಾರ್ಟ್ ಆಗೋದಕ್ಕೆ, ಫಸಲು ಸ್ಟಾರ್ಟ್ ಆಗೋದಕ್ಕೆ 5 ವರ್ಷ ಬೇಕು.
ಇದಕ್ಕಿನ್ನ ಹ್ಞೂ
ಅದು ತುಂಬ ಇಳುವರಿ ಬರಬೇಕಂದ್ರೆ ನಿಮ್ಗೆ 7ರಿಂದ 8 ವರ್ಷ ಬೇಕಾಗುತ್ತೆ. ಅದಕ್ಕೆ ಹೋಲಿಸ್ಕೊಂಡ್ರೆ ಇದು ಬೆಸ್ಟ್ ಅನಿಸುತ್ತೆ.
ಅಂದರೆ ಇದು ವರ್ಷದಲ್ಲಿ ಇಳುವರಿ ಕೊಟ್ಬಿಡುತ್ತಿದ್ದು.
ಹಾಂ, ಒಂದು ವರ್ಷದಲ್ಲಿ ಇಳುವರಿ ಕೊಟ್ಬಿಡುತ್ತೆ. ಅಂದರೆ ವರ್ಷದಲ್ಲಿ ಇಳುವರಿ ಅಂದರೆ ಚೆನ್ನಾಗಿ ಮೇಂಟೈನ್ ಮಾಡಬೇಕು. ಮೊದಲನೇ ವರ್ಷ ತುಂಬ ಕೇರ್ಫುಲ್ಲಾಗಿ ಕಳೆ ತೆಗಿಯೋದು, ಮತ್ತು ಗೊಬ್ಬರ ಕೊಡೋದು, ಮತ್ತು ನೀರಿಂದು ಸಮಸ್ಯೆ ಆಗದೆ ಇರೋ ಥರ ಇದು ಮಾಡೋದು, ಅದೆಲ್ಲ ಇದು ಮಾಡ್ತಾಯಿದ್ರೆ ನಿಮಗೆ ಒಂದು ವರ್ಷದಲ್ಲಿ ಸ್ಟಾರ್ಟ್ ಆಗಿಬಿಡುತ್ತೆ. ಯಾಕಂದರೆ ನಮ್ದು ಒಂದು ವರ್ಷಕ್ಕೆ ಸ್ಟಾರ್ಟ್ ಆಯಿತು ಕರೆಕ್ಟಾಗಿ.
ಹ್ಮ್ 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 ಹ್ಮ್
ಹಂಗಾಗಿ ನಾವು ಇದರಿಂದ ಹೇಳ್ತಾ ಇದ್ದೀವಿ. ಕೆಲವು ಕಡೆ ಒಂದು 2 ವರ್ಷ, 2.5 ವರ್ಷ ಆದರೂ ಸ್ಟಾರ್ಟ್ ಆಗಿರಲಿಲ್ಲ ನಾನು ಅಬ್ಸರ್ವ್ ಮಾಡಿದ ಪ್ರಕಾರ.
ಹ್ಮ್ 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 ಒಂದು ಗಿಡಕ್ಕೆ ನೀವು ಎಷ್ಟು ಅಮೌಂಟ್ ಕೊಟ್ಬಿಟ್ಟು ತಗೊಂಬಂದ್ರ?
ಸರ್, ನಾವು 40 ರೂಪಾಯಿ ಹಂಗೆ ತೊಗೊಂಬಂದಿದ್ವು ಹಿರೇಹಳ್ಳಿ ಕೃಷಿ ವಿಜ್ಞಾನ ಕೇಂದ್ರದಿಂದ. ಈಗ ರೇಟ್ ಜಾಸ್ತಿ ಇರ್ಬೋದು ಅನಿಸುತ್ತೆ, ವಿಚಾರಿಸಿಲ್ಲ. ನಿಮಗೆ ಸ್ಪಷ್ಟ ಮಾಹಿತಿ ಬೇಕು ಅಂದರೆ ಹಿರೇಹಳ್ಳಿ ಫಾರಮಿಗೆ ಹೋಗಿ,
ಹ್ಮ್
ಅಲ್ಲೇ ಇರುತ್ತೆ, ಅಲ್ಲೇ ಅವರು ತೋಟ ಎಲ್ಲ ಇದೆ.
ಹ್ಮ್ ಹ್ಮ್
ಆಮೇಲೆ ಸ್ಪಷ್ಟವಾಗಿ ಮಾಹಿತಿನೂ ಕೊಡ್ತಾರೆ.
ಹ್ಮ್
ಅವರು ಯಾವ್ಯಾವ ಟೈಮ್ ಏನೇನು ಮಾಡಬೇಕಂತ ಸ್ಪಷ್ಟವಾಗಿ ಮಾಹಿತಿನೂ ಕೊಡ್ತಾರೆ. ಮಾಹಿತಿ ತಿಳ್ಕೊಂಡು ನಾಟಿ ಮಾಡೋದು ಉತ್ತಮ. ಜೊತೆಯಲ್ಲಿ ಸೊಸಿನೂ ಅವರೇ ಕೊಡ್ತಾರೆ.
ನಮಗೂ ಕೈನಲ್ಲಿ ಕಾಸು ಆಡಬೇಕು ಅನ್ನೋ ರೈತರುಗಳು ಸಾಕಷ್ಟು ಜನ ಇರ್ತಾರೆ. ಅಂಥವ್ರಿಗೆ ನೀವೇನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಅಂಥವರಿಗೆ ಮಾಡಿ ತೊಂದರೆ ಇಲ್ಲ, ಬಟ್ ಸ್ಟಾರ್ಟಿಂಗ್ ಇನ್ವೆಸ್ಟ್ಮೆಂಟ್ ಬೇಕಾಗುತ್ತೆ. ಹಾಗಂತೇಳಿ ಸಾಲ ಮಾಡಿ ಮಾಡಬೇಡಿ. ಸಾಲ ಮಾಡಿ ಮಾಡಿದ್ರೆ ಅದು ಹೊರೆ ಆಗುತ್ತೆ ಸ್ವಲ್ಪ. ನಿಮ್ದು ಯಾವುದಾದ್ರು ಬೇರೆ ಯಾವುದಾದ್ರು ಬೆಳೆನಲ್ಲಿ ಸ್ವಲ್ಪ ಇನ್ಕಮ್ ಅಂತ ಬಂದಿದ್ರೆ ನೀವು ಸ್ಟಾರ್ಟಿಂಗ್ ಸ್ವಲ್ಪ ಹಾಕ್ಕೊಂಡು ಇನ್ವೆಸ್ಟ್ ಮಾಡ್ಕೊಳ್ಳಿ. ಆಮೇಲೆ ಅದ್ರ ಮುಖಾಂತರನೇ ನೀವು ಲಾಭ ಮಾಡ್ಕೊಂಡು ಹೆಚ್ಚಿಸ್ಕೊಳ್ತಾ ಹೋಗಿ. ಒಂದೇ ಸರಿ ನೀವು ಸಾಲ ಮಾಡಿಬಿಟ್ಟು ಏ ನಾನು ಬೆಳಿಬೇಕು ಅಂತೇಳಿ ಇನ್ವೆಸ್ಟ್ ಮಾಡೋದಕ್ಕೆ ಹೋಗಬೇಡಿ ಅಂತ ನಾನು ಹೇಳ್ತೀನಿ ಅಷ್ಟೇ. ಕೃಷಿ ಬಗ್ಗೆ ಹೆಮ್ಮೆ ಅಂತಲೇ ಅನಿಸುತ್ತೆ, ಬಟ್ ಒನ್ ಥಿಂಗ್ ಏನಂದರೆ ಮಾರ್ಕೆಟಿಂಗ್ ವ್ಯವಸ್ಥೆ ಸರಿ ಇಲ್ವೇನೋ ಅಂತ ಅನಿಸುತ್ತೆ ನಮಗೆ. ಯಾಕಂದರೆ ಮಾರ್ಕೆಟಿಂಗ್ ವ್ಯವಸ್ಥೆ ಯಾರೂ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇಲ್ಲ, ಯಾವ ವಿಷಯದಲ್ಲೇ ಆಗಲಿ. ನೋಡಿ, ಈಗ ಹಾಲು ಒಂದು ದಿವಸ ಕೆಟ್ಟೋಗೋ ಅಂತ ಹಾಲನ್ನು ಸಂಸ್ಕರಿಸಿ ಅದು ತುಂಬ ದಿವಸ ಬರೋ ಥರ ಮಾಡ್ಕೊತಾರೆ. ಬಟ್ ಒಂದು ದಿವಸ ಕಟ್ ಮಾಡಿದ್ದು ತರಕಾರಿ ಇರ್ಬೋದು, ಹಣ್ಣು ಇರ್ಬೋದು, ಅದು ತಕ್ಷಣಕ್ಕೇನು ಹಾಳಾಗೋಂಥ ಪದಾರ್ಥಗಳೇನಲ್ಲ. ಅದನ್ನು ಸಂಸ್ಕರಿಸಿ ಅದು ಸೀಸನ್ ಇಲ್ಲದೆ ಇರೋ ಟೈಮಲ್ಲಿ, ರೇಟ್ ಜಾಸ್ತಿ ಆಗೋದಂಥ ಟೈಮಲ್ಲಿ ಕಸ್ಟಮರ್ಗೂ ಹೆವಿ ಆಗದೆ ಇರೋ ಥರ, ಬೆಳೆದಿರೋರ್ಗೂ ಹೆವಿ ಆಗದೆ ಇರೋ ಥರ ಇದು ಮಾಡಿಕೊಂಡು ಮೇಂಟೈನ್ ಮಾಡೋಂಥ ವ್ಯವಸ್ಥೆ ಇನ್ನೂ ಬಂದಿಲ್ಲ. ಅದು ಮೋಸ್ಟ್ಲಿ ಹೋಬ್ಳಿ ಲೆವೆಲಲ್ಲಿ ಒಂದು ಸಂಸ್ಕರಿತ ಘಟಕ ಅಂತೇಳಿ ಸ್ಥಾಪನೆ ಮಾಡಿ ಸರ್ಕಾರದ ಕಡೆಯಿಂದನೇ ಆಗಲಿ, ಇಲ್ಲ ಕೃಷಿ ಇದ್ರ ಇಲಾಖೆ ಕಡೆಯಿಂದನೇ ಆಗಲಿ ಸಂಸ್ಕರಿತ ಘಟಕ ಅಂತೇಳಿ ಒಂದು ಶುರು ಮಾಡಿಬಿಟ್ಟು ಅದ್ರ ಬಗ್ಗೆ ಸ್ವಲ್ಪ ಕೇರ್ ತಗೊಂಡು ಮಾಡಿದ್ರೆ ರೈತರು ಯಾವ ರೈತರು ತೀರಾ ಸಾಲ ಮಾಡಿಕೊಂಡು ಆತ್ಮಹತ್ಯೆ ಮಾಡ್ಕೊಳ್ಳೋ ಅಂಥ ಪರಿಸ್ಥಿತಿ ಬರಲ್ಲ. ಆಮೇಲೆ ಕಸ್ಟಮರ್ ಗ್ರಾಹಕರಿಗೂ ಹೊರೆ ಆಗಲ್ಲ, ಗ್ರಾಹಕರಿಗೂ ಒಂದು ಲಿಮಿಟೆಡ್ ರೇಟಲ್ಲಿ ಸಿಗುತ್ತೆ. ಆಮೇಲೆ ಬೆಳೆದಿರೋರ್ಗು ಒಂದು ಲಿಮಿಟೆಡ್ ರೇಟಲ್ಲಿ ಮಿನಿಮಮ್ ಮ್ಯಾಕ್ಸಿಮಮ್ ಸಪೋರ್ಟ್ ಪ್ರೈಸ್ ಅಂತ ಏನಿರುತ್ತೆ ಆ ರೇಂಜಲ್ಲೇ ಸಿಗುತ್ತೆ.
ನಮ್ಮ ಕೃಷಿ ವಿಚಾರ ಅಂತ ಬಂದಾಗ ಸಾಕಷ್ಟು ಬೆಳೆಗಳು ಲಾಭದಾಯಕ ಬೆಳೆಗಳಿದಾವೆ.
ಸರ್, ನಾವು ಇದೆ ಯಾಕೆ ಅಂತಂದರೆ ಡ್ರ್ಯಾಗನ್ ಫ್ರೂಟು ನಾವು ಅದೇ ಥರನೇ ಗೆಸ್ ಮಾಡಿದ್ದು, ಬಟ್ ಹಾಕಿದ್ದೀವಿ, ಹಾಕಿದ ಮೇಲೆ ಗೊತ್ತಾಯಿತು ನಮಗೆ ಅಷ್ಟೊಂದು ಲಾಭ ಇರಲ್ಲ. ಯಾಕಂದರೆ ಸೀಸನ್ ವೈಸ್ ಸ್ಟಾರ್ಟ್ ಆಗ್ತಾ ಸ್ಟಾರ್ಟ್ ಆಗ್ತಾ ಮಾರ್ಕೆಟಿಂಗ್ ಕಷ್ಟ ಆಗುತ್ತೆ. ಆಮೇಲೆ ಅವ್ರ ಮತ್ತು ಸಪ್ಲೈ ಕಡಿಮೆ ಇರೋ ಏನು ಸಪ್ಲೈ ನಾವು ಹೊರಗಡೆ ಕೊಡೋಕ್ಕಾಗದೇ ಇರೋದ್ರಿಂದ ಯಾರು ಸಪ್ಲೈ ತೊಗೊಳ್ತಾರೋ ಅವ್ರು ಕೇಳಿದ ರೇಟಿಗೆ ನಾವು ಕೊಡಬೇಕಾಗುತ್ತೆ. ನೀವು ತುಂಬ ಸ್ಟಾರ್ಟಿಂಗಲ್ಲೇ ಅಂದರೆ ಈಗ 3-4 ವರ್ಷದ ಹಿಂದೆ ಬೆಳೆದಿರೋ ಅಂಥವ್ರಿಗೆ ಅವಾಗಿದೆ ಲಾಭ ಇದೆ ಅವರಿಗೆ. ಅವಾಗ ಹಣ್ಣಿನ ರೇಟ್ ಜಾಸ್ತಿ ಇತ್ತು, ಅವಾಗೆಲ್ಲ ಲಾಭ ಮಾಡಿದ್ದಾರೆ.
ಕೊರೋನಾ ಬೇರೆ ಇತ್ತು.
ಅವಾಗ ಕೊರೋನಾ ಸೀಸನ್ನು, ಬಟ್ ಅವಾಗ ಏನಂತ ಅಂದರೆ ಅವಾಗ ಡೆಂಗ್ಯೂ ಪ್ರಾಬ್ಲಮ್ ಇದ್ದಿದ್ದರಿಂದ ಅವಾಗ ಒಂದು ಹಣ್ಣಿಗೆ 200ರಿಂದ 250 ರೂಪಾಯಿ ತೊಗೊಳೋರು. ಇವಾಗ ಕೆಜಿ 150 ರೂಪಾಯಿ ಅಂದ್ರೂ ಸ್ವಲ್ಪ ಜನ ಹಿಂದೆ ಮುಂದೆ ನೋಡ್ತಾರೆ. ಹಂಗಿರೋದ್ರಿಂದ
ರೈತರುಗಳು ಒಳ್ಳೊಳ್ಳೆ ಉತ್ತಮ ಬೆಳೆ ಹಾಕ್ಬೇಕು, ಜೊತೆಗೆ ಲಾಭದಾಯಕವಾದಂಥ ಬೆಳೆ ಆಗಬೇಕು, ಜೊತೆಗೆ ಸರ್ಕಾರಕ್ಕೂ ಅನುಕೂಲವಾಗಬೇಕು. ಸರ್ಕಾರ ರೈತರುಗಳಿಗೆ ಮಾರ್ಗದರ್ಶನ ಮಾಡೋ ಅಂಥ ನಿಟ್ಟಿನಲ್ಲಿ ನೀವೇನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಸರ್, ಅದು ಆಕ್ಚುಲಿ ಕೃಷಿ ಇಲಾಖೆ ಏನು ಹೋಬ್ಳಿಗೊಂದು ಕೃಷಿ ಇಲಾಖೆ ಏನಿರುತ್ತೆ ಅವ್ರ ಕಡೆಯಿಂದನೇ ಮಾಹಿತಿ ಒದಗಿಸ್ಬೇಕು. ಅವ್ರ ಕಡೆಯಿಂದನೇ ಸರ್ಕಾರದ ಕಡೆಯಿಂದ ಏನು ಉಪಯೋಗ ಆಗುತ್ತೆ ಅದೆಲ್ಲ ಮಾಡಬೇಕು. ಸರ್ಕಾರ ಇವತ್ತು ಏನೋ ನಾವು ಕೃಷಿ ಹೊಂಡ ಮಾಡೋದಕ್ಕೆ ಅನುದಾನ ಕೊಡ್ತೀವಿ, ಬೇರೆ ಏನೇನಕ್ಕೋ ಇದು ಮಾಡ್ತಾರೆ. ಮೇಕೆ ಸಾಕಾಣಿಕೆಗೆ ಅನುದಾನ ಕೊಡ್ತೀವಿ, ಮತ್ತು ಕೊಟ್ಟಿಗೆ ಕಟ್ಸೋದಕ್ಕೆ ಅನುದಾನ ಕೊಡ್ತೀವಿ, ಶೆಡ್ ಮಾಡೋದಕ್ಕೆ ಅನುದಾನ ಕೊಡ್ತೀವಿ ಅಂತ ಎಲ್ಲ ಏನೇನಕ್ಕೋ ಹೇಳ್ತಿ ದುಡ್ಡು ಖರ್ಚು ಮಾಡಿ ಇದು ಮಾಡೋದಕ್ಕೆ ನೋಡ್ತಾರೆ. ಬಟ್ ಅವಶ್ಯಕತೆನೇ ಇಲ್ಲ. ಅವರೇ ಅಷ್ಟು ಏನು ಕಾಸ್ಟ್ ಆಗುತ್ತೆ ಅವರೇನೋ ಒಂದು ಸಂಸ್ಕರಿತ ಘಟಕ ಅಂತ ಹೇಳಿ ಮಾಡಿ ರೈತರುಗಳಿಗೆ ಸ್ಟೋರೇಜ್ ಮಾಡೋದಕ್ಕೆ ಅನುಕೂಲ ಮಾಡಿಕೊಟ್ರೆ ಅವರು ಇವತ್ತು ಮಾರ ಅಂಥದನ್ನ ಇವತ್ತು ರೇಟ್ ಕಡಿಮೆ ಇದ್ರೆ ಇವತ್ತು ಮಡಗ್ತಾರೆ, ನಾಳೆ ರೇಟ್ ಜಾಸ್ತಿ ಇದ್ರೆ ನಾಳೆ ಮಾರ್ತಾರೆ. ಆ ಥರ ಅನುಕೂಲ ಅವ್ರಿಗೆ ರೈತರುಗಳಿಗೆ ಮಾಡಿಕೊಟ್ರೆ ಅವಾಗ ಯಾವ ರೈತರುಗಳು ನಮಗೆ ಸಪೋರ್ಟ್ ಕೊಡಿ ಅಂತ ಹೇಳಿ ಯಾರು ಇದು ಮಾಡೋದಕ್ಕೆ ಹೋಗಲ್ಲ. ಅವ್ರ ದುಡಿಮೆ ಅವ್ರು ಮಾಡ್ಕೊಂಡ್ಬಿಡ್ತಾರೆ ಆ್ಯಕ್ಚುಲಿ ರೈತರುಗಳು. ಇಲ್ಲಿ ಏನಾಗುತ್ತೆ ಅಂತಂದರೆ ಅವತ್ತು ಕಟಾವು ಮಾಡಿದ್ದನ್ನ ಅವತ್ತೇ ಮಾರಬೇಕಾಗುತ್ತೆ. ಇದರಿಂದ ರೈತರುಗಳಿಗೆ ಸ್ವಲ್ಪ ಸಫರ್ ಆಗುತ್ತೆ ಅಷ್ಟೇ. ಪೂರ್ತಿ ಸರ್ಕಾರನೇ ನಾವು ದೂಷಿಸೋದಕ್ಕಾಗಲ್ಲ, ರೈತರುಗಳು ಗಮನ ಹರಿಸ್ಬೇಕಾಗುತ್ತೆ. ಇವಾಗ ಉದಾಹರಣೆಗೆ ಹುರುಳಿಕಾಯಿ, ಟೊಮೊಟೊ ರೇಟ್ ಜಾಸ್ತಿ ಇದೆ, ರೇಟ್ ಜಾಸ್ತಿ ಇದೆ ಅಂತೇಳಿ ಇವಾಗ ನಾಟಿ ಮಾಡ್ತಾರೆ, ಎಲ್ಲರೂ ಅದೇ ನಾಟಿ ಮಾಡ್ತಾರೆ. ಅದರಿಂದ ಏನಾಗುತ್ತೆ, ನೆಕ್ಸ್ಟ್ ಅವ್ರದ್ದು ಬೆಳೆ ಬರೋ ಅಷ್ಟೊತ್ತಿಗೆ ರೇಟ್ ಡೌನ್ ಆಗುತ್ತೆ. ಆಮೇಲೆ ಎಲ್ಲರೂ ನಾಟಿ ಮಾಡ್ತಾ ಇರ್ಬೇಕಾದ್ರೆ ರೇಟು ತುಂಬ ಡೌನ್ ಇರಬೇಕಾದ್ರೆ ಯಾರು ನಾಟಿ ಮಾಡೋದಕ್ಕೆ ಹೋಗಲ್ಲ, ರೇಟ್ ಕಡಿಮೆ ಇದೆ ರೇಟ್ ಕಡಿಮೆ ಇದೆ ಅಂದರೆ. ಯಾಕೆಂದರೆ ಯಾವುದೇ ಬೆಳೆ ಆಗಲಿ ಅದು ಹಾಕಿದ ತಕ್ಷಣ ಬೆಳೆ ಬರಲ್ಲ, ಅದು ಹಾಕಿದ ತಕ್ಷಣ ಬೆಳೆ ಬರಲ್ಲ. ಹಂಗಾಗಿ ನಾವು ಆಕ್ಚುಲಿ ಮಾರ್ಕೆಟು ನೋಡಿಕೊಂಡು ರೈತರು ಬೆಳೆ ಬೆಳೆಯೋದಕ್ಕೆ ಸ್ಟಾರ್ಟ್ ಮಾಡಬೇಕು. ಸರ್ಕಾರನೂ ಇಂತಿಂಥ ಸೀಸನಲ್ಲಿ ಇಂತಿಂಥದ್ದು ಬೆಳೆ ಬೆಳೀರಿ ನೀವು, ಇಂತಿಂಥ ಈಗ ರೇಟ್ ಜಾಸ್ತಿ ಇದೆ ಇದು ಕಡಿಮೆ ಮಾಡಿ, ನಾಟಿ ಸ್ವಲ್ಪ ಕಡಿಮೆ ಮಾಡಿ, ನೆಕ್ಸ್ಟು ಇದು ಒಂದು ತಿಂಗಳು 2 ತಿಂಗಳು ಬಿಟ್ಟು ಮತ್ತೆ ಸ್ಟಾರ್ಟ್ ಮಾಡಿ, ನಿಮ್ಗೆ ಯಾವ ರೇಟ್ ಸಿಗುತ್ತೆ ಅಂತೇಳಿ ಸರ್ಕಾರನೂ ಗಮನ ಹರಿಸ್ಬೇಕಾಗುತ್ತೆ. ಕೃಷಿ ಇಲಾಖೆ ಕಡೆಯಿಂದ ಏನು ಹೇಳ್ಬೇಕಂದ್ರೆ, ಈಗ 50 ರೂಪಾಯಿ ರೇಟ್ ಇದೆ, ನೀವು ಎಲ್ಲರೂ ಹಾಕಿದ್ರೆ ನಿಮ್ಮದು ಬೆಳೆ ಬರೋ ಅಷ್ಟೊತ್ತಿಗೆ ರೇಟ್ ಕಡಿಮೆ ಆಗುತ್ತೆ. ಆದಷ್ಟು ನೀವು ಒಬ್ರು ಇಬ್ರು ಅವಾಯ್ಡ್ ಮಾಡಿ ಆ ನಂತರ ಬೆಳೀರಿ. ಈಗ ಬೆಳೆದಿರೋರ್ಗೂ ರೇಟ್ ಸಿಗುತ್ತೆ, ನೆಕ್ಸ್ಟ್ ಬೆಳೆಯೋರ್ಗೂ ರೇಟ್ ಸಿಗುತ್ತೆ ಅಂತೇಳಿ ಸರ್ಕಾರ ಗೈಡೆನ್ಸ್ ಕೊಡಬೇಕು ಕೃಷಿ ಇಲಾಖೆ ಕಡೆಯಿಂದ.
ಯಾವ್ಯಾವ ಬೆಳೆ ಒಂದು ಲಾಭದಾಯಕ ಬೆಳೆ ಇದೆ ಅಂತ ಹೇಳ್ತೀರಾ?
ಸರ್, ಬೆಳೆ ಇಂಥದೇ ಲಾಭದಾಯಕ ಅಂತ ಹೇಳೋದಕ್ಕೆ ಬರಲ್ಲ, ಎಲ್ಲ ಬೆಳೆನೂ ಲಾಭದಾಯಕನೇ. ಆಯಾ ಮೂಮೆಂಟಿಗೆ ಎಲ್ಲ ಬೆಳೆನೂ ಲಾಭದಾಯಕನೇ ಬರುತ್ತೆ. ಯಾಕೆಂದರೆ ತುಂಬ ಸರ್ತಿ 10 ರೂಪಾಯಿಗೆ ಕೆಜಿ, 10 ರೂಪಾಯಿಗೆ 1.5 ಕೆಜಿ ಇರೋಂಥ ಮೂಲಂಗಿ ಒಂದೊಂದು ಸರಿ 50 ರೂಪಾಯಿ ರೇಟ್ ಆಗೋಗ್ಬಿಡುತ್ತೆ. ಇದಿರೋದ್ರಿಂದ ಟೊಮೊಟೊ ರೋಡಲ್ಲಿ ಸುರಿತಾರೆ, ಅದು ಇದಕ್ಕಿದ್ದಂಗೆ ಒಂದೊಂದ್ಸರಿ 100 ರೂಪಾಯಿ ಕೆಜಿವರೆಗೂ ಹೊರಟೋಗ್ಬಿಡುತ್ತೆ. ಇದರಿಂದ ಇಂಥದೇ ಬೆಳೆ ಲಾಭದಾಯಕ, ಇಂಥ ಬೆಳೆ ಲಾಭದಾಯಕ ಅಲ್ಲ ಅಂತ ಅಲ್ಲ, ಬಟ್ ಆ ಪೊಸಿಷನ್ ನೋಡ್ಕೊಂಡು, ಮೂಮೆಂಟ್ಸ್ ನೋಡ್ಕೊಂಡು, ಮಾರ್ಕೆಟ್ ಬಗ್ಗೆ ಸ್ವಲ್ಪ ತಿಳುವಳಿಕೆ ಇಟ್ಕೊಂಡು ಯಾವುದೇ ಬೆಳೆ ಬೆಳೆದ್ರೂ ಅನುಕೂಲ ಆಗುತ್ತೆ ರೈತರಿಗೆ.
ಈಗ ಯಾರಿಗೋ ಒಬ್ರು ರೈತರಿಗೆ ಒಂದು ಕೇವಲ ಅರ್ಧ ಎಕರೆ ಜಮೀನು ಇರ್ತದೆ ಅಂತ ತಿಳ್ಕೊಳ್ಳಿ. ನೀವೊಬ್ರು ರೈತರಾಗಿ ಅವ್ರಿಗೆ ಏನು ಬೆಳೆ ಬೆಳೆಯೋದಕ್ಕೆ ಸಜೆಷನ್ ಕೊಡ್ತೀರಾ?
ಅಂದರೆ ಅವ್ರದ್ದು ಈಗ ಅವರು ಸ್ವಲ್ಪ ಡೈಲಿ ವರ್ಕ್ ಇರಬೇಕು ಅನ್ನಂಗಿದ್ರೆ ತರಕಾರಿ ಅಥವಾ ಹೂವು ಬೆಳೆದ್ರೆ ಉತ್ತಮ.
ಇಲ್ಲ ಒಂದು ಸರಿ ಇನ್ವೆಸ್ಟ್ಮೆಂಟು ನಮಗೆ ನಾವು ಇದು ಮಾಡೋದಕ್ಕಾಗಲ್ಲ ಅಂದರೆ ಅಡಿಕೆ ಏನಾದರೂ ಮಾಡ್ಕೊಬೋದು, ಇಲ್ಲ ಮಾವು, ಇಲ್ಲ ದಾಳಿಂಬ್ರೆ, ಇಲ್ಲ ಸಪೋಟ, ಆ ಥರ ಏನಾದರೂ ತೋಟಗಾರಿಕೆ ಬೆಳೆ ಏನಾದರೂ ಮಾಡ್ಕೊಬೋದು. ಆ ಥರ ಏನು ತೊಂದರೆ ಆಗಲ್ಲ. ಅವ್ರದ್ದು ಅನುಕೂಲ ನೋಡ್ಕೊಂಡು ಅವರು ಇದು ಮಾಡಬೇಕಾಗುತ್ತೆ.
ನೀವು ಮಿಶ್ರ ಬೆಳೆ ಏನು ಮಾಡ್ತಾ ಇಲ್ಲ?
ನಾವು ಮಿಶ್ರ ಬೆಳೆ ಅಂತ ಈಗ ಸದ್ಯಕ್ಕೆ ಏನಿಲ್ಲ. ಈಗ ಮಳೆಗಾಲ ಸ್ಟಾರ್ಟ್ ಆಗಿರೋದ್ರಿಂದ ಈಗ ತರಕಾರಿ ಸ್ವಲ್ಪ ಮಾಡ್ಬೇಕು ಅಂದ್ಕೊಂಡಿದ್ದೀವಿ. ನೀವೊಂದು 3 ಎಕರೆ 4 ಎಕರೆ ಜಮೀನು ಇರುತ್ತಾ, ಒಂದು 400ರಿಂದ 500 ಗಿಡ ಅಡಿಕೆ ಮಾಡಿ, ಒಂದು 50 ಗಿಡ ತೆಂಗಿನ ಗಿಡ ಮಾಡಿ, ಅದ್ರ ಜೊತೆಯಲ್ಲಿ ನೀವು ಹಣ್ಣಿನ ಗಿಡಗಳು ಸ್ವಲ್ಪ ಹಾಕ್ಕೊಳ್ಳಿ. ಉದಾಹರಣೆಗೆ ದಾಳಿಂಬ್ರೆ ಇರ್ಬೋದು, ಇಲ್ಲ ಈ ಥರ ಡ್ರಾಗನ್ ಇರ್ಬೋದು, ಇಲ್ಲ ಮಾವು ಇರ್ಬೋದು. ತುಂಬ ಹಾಕೋದಕ್ಕೆ ಹೋಗ್ಬೇಡಿ, ನೀವು ಹಣ್ಣಿನ ಗಿಡ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ. ನಿಮಗೆ ಮನೆಗೂ ಆಗುತ್ತೆ, ಜೊತೆಯಲ್ಲಿ ಲೋಕಲಲ್ಲಿ ಮಾರೋದಕ್ಕೂ ಅನುಕೂಲ ಆಗುತ್ತೆ. ಆಮೇಲೆ ಸ್ವಲ್ಪ ತರಕಾರಿ ಬೆಳೆಯೋದಕ್ಕೆ ಅಂತಲೇ ಜಾಗ ಬಿಟ್ಕೊಂಡಿರಿ. ಯಾಕೆಂದರೆ ರಾಗಿ ಪ್ಲಸ್ ತರಕಾರಿ ಮನೆಗಾಗಷ್ಟು ರಾಗಿ ಬೆಳ್ಕೊಳ್ಳಿ. ಅದ್ರ ಜೊತೆಯಲ್ಲಿ ನಿಮಗೆ ಮಾರ್ಕೆಟ್ ಅನುಕೂಲ ನೋಡಿಕೊಂಡು, ನಿಮಗೆ ಮಾರ್ಕೆಟಲ್ಲಿ ಯಾವುದು ನಿಯರ್ ಮಾರ್ಕೆಟ್ ಇದೆ, ಯಾವುದು ಆ ಮಾರ್ಕೆಟಲ್ಲಿ ಏನು ಮೂವ್ಮೆಂಟ್ ಆಗುತ್ತೆ ಅದು ನೋಡಿಕೊಂಡು ನೀವು ತರಕಾರಿ ಬೆಳ್ಕೊಳ್ಳಿ. ನಿಮ್ಮದು ಮನೆ ಮೇಂಟೆನೆನ್ಸು ತುಂಬ ಚೆನ್ನಾಗಾಗುತ್ತೆ. ಅಡಿಕೆದು ಒಂದು ಸರಿ ಇಯರ್ಲಿ ಒಂದು ಸರಿ ಅದು ಇನ್ಕಮ್ ಬರುತ್ತೆ. ತೆಂಗುದು ಏನು ಮಾಮೂಲಿ ತೆಂಗುದೇನೋ ಯಾರು ಏನೋ ಹೇಳೋ ಅವಶ್ಯಕತೆನೇ ಇರಲ್ಲ. ನಿಮಗೆ ಸ್ಪಷ್ಟ ಮಾಹಿತಿ ಬೇಕು ಅಂದರೆ ನೀವು ಹಿರೇಹಳ್ಳಿ ಕೃಷಿ ವಿಜ್ಞಾನ ಕೇಂದ್ರಕ್ಕೆ ಹೋಗಿ ಮಾಹಿತಿ ಪಡೀರಿ. ಅಲ್ಲಿ ತುಂಬ ಚೆನ್ನಾಗಿ ಮಾಹಿತಿ ಕೊಡ್ತಾರೆ. ಮತ್ತು ನೀವು ಇಂಥ ದಿವಸನೇ ಹೋಗ್ಬೇಕಂತೀನಲ್ಲ, ಭಾನುವಾರ ಒಂದು ದಿವಸ ಬಿಟ್ಟು ನೀವು ಯಾವಾಗ ಹೋದ್ರೂ ನಡೆಯುತ್ತೆ. ನಿಮಗೆ ಆ ಇದರಿಂದ ಆ ನಿಟ್ಟಿನಲ್ಲಿ ನೀವೇನಾದ್ರು ಮಾಡ್ಬೇಕು ಅನ್ಕೊಂಡಿದ್ರೆ ಮಾಡಿ, ತೊಂದರೆ ಇಲ್ಲ. ಆಮೇಲೆ ಡ್ರ್ಯಾಗನ್ನೇ ಮಾಡಬೇಕು ಅಂತ ಅನ್ನಂಗಿದ್ರೆ ನೀವು ಹೊರಗಡೆ ಎಲ್ಲಾದರೂ ನಿಮಗೆ ಸಪ್ಲೈ ಕಳಿಸೋ ಐಡಿಯಾ ಇದ್ದು ತುಂಬ ಟನ್ಗಟ್ಟಲೆ ಮಾಡಿ ಹೊರಗಡೆ ಸಪ್ಲೈ ಕಳಿಸೋ ಐಡಿಯಾ ಇದ್ದರೆ ಸ್ವಲ್ಪ ಜಾಸ್ತಿ ಮಾಡಿ, ಇಲ್ಲ ಲೋಕಲಲ್ಲಿ ಮಾರ್ಕೊತೀನಿ ಅನ್ನಂಗಿದ್ರೆ ಕಡಿಮೆ ಮಾಡಿ.
ಸರ್, ಭಾಳ ವಿಚಾರವಂತಿಕೆನ ತಿಳಿಸ್ಕೊಟ್ಟಿದ್ದೀರಾ. ನಮಸ್ಕಾರ ಸರ್.
ತುಂಬ ಸಂತೋಷ.
ವೀಕ್ಷಕರೇ, ಬೇವಿನಹಳ್ಳಿ ಪಾಳ್ಯದ ರೈತ ರವಿಕುಮಾರ್ ಅವರು ಇಲ್ಲಿವರೆಗೂ ಡ್ರ್ಯಾಗನ್ ಫ್ರೂಟ್ನ ಬೇಸಾಯದ ಬಗ್ಗೆ, ಆದಾಯ ಜೊತೆಗೆ ನಿರ್ವಹಣೆ ಬಗ್ಗೆ ನಿಖರವಾದ ಮಾಹಿತಿ ನೀಡಿದ್ದಾರೆ. ಇಲ್ಲಿವರೆಗೂ ಈ ವಿಡಿಯೋ ವೀಕ್ಷಣೆ ಮಾಡಿದಂತ ವೀಕ್ಷಕರಿಗೆ ಧನ್ಯವಾದ ತಿಳಿಸುತ್ತಾ, ಈ ವಿಡಿಯೋ ನೋಡಿ ನಿಮಗೆ ಏನನ್ನಿಸ್ತು, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಎಂಬುದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮಸ್ಕಾರ. No donation, only admission. New Century School ನಮ್ಮಲ್ಲಿ 2024-25ನೇ ಸಾಲಿಗಾಗಿ ಪ್ರೀ ನರ್ಸರಿಯಿಂದ 10ನೇ ತರಗತಿವರೆಗೂ ಶಾಲಾ ದಾಖಲಾತಿಗಳು ಪ್ರಾರಂಭವಾಗಿವೆ. ಸುಮಾರು 24 ವರ್ಷಗಳಿಂದ ಉತ್ತಮ ಗುಣಮಟ್ಟದ ಶಿಕ್ಷಣ ನೀಡುತ್ತಿರುವ ನ್ಯೂ ಸೆಂಚುರಿ ಸ್ಕೂಲ್ ಸತತ 11 ವರ್ಷಗಳಿಂದ ಎಸ್ಎಸ್ಎಲ್ಸಿಯಲ್ಲಿ ವಿದ್ಯಾರ್ಥಿಗಳು 100ಕ್ಕೆ 100ರಷ್ಟು ಪ್ರಥಮ ದರ್ಜೆಯಲ್ಲಿ ಉತ್ತಮ ಫಲಿತಾಂಶ ಪಡೆಯುತ್ತಿದ್ದು, ಈ ವರ್ಷವೂ ಸಹ ಮುಂದುವರೆದಿದೆ.
ಪ್ರತಿ ತರಗತಿಗಳಲ್ಲಿ ಲಿಮಿಟೆಡ್ ಸೀಟ್ಗಳಿದ್ದು ಸುಸಜ್ಜಿತ ಆಡಿಟೋರಿಯಂ, ಉತ್ತಮ ಕ್ರೀಡಾ ಮೈದಾನ, ಸ್ವಯಂ ಅಧ್ಯಯನದ ತಂತ್ರಗಳ ಅಳವಡಿಕೆ, ನುರಿತ ಶಿಕ್ಷಕರುಗಳಿಂದ ಬೋಧನೆ, ಸಹಪಠ್ಯ ಚಟುವಟಿಕೆಗಳಿಗೆ ಪ್ರಾಧಾನ್ಯತೆ, ಸ್ಮಾರ್ಟ್ ಕ್ಲಾಸ್ ಮೂಲಕ ಬೋಧನೆ, hand writing, science model workshop, career assessment report, ಗ್ರಂಥಾಲಯ, ಸುಸಜ್ಜಿತ ಕೊಠಡಿಗಳು ಹಾಗೂ ವಾಹನ ಸೌಲಭ್ಯ ಸೇರಿದಂತೆ ಇನ್ನಿತರ ಸೌಲಭ್ಯಗಳು ಒಳಗೊಂಡಿರುತ್ತದೆ. ನಮ್ಮ ಶಾಲೆಯಲ್ಲಿ ಕಲಿತ ವಿದ್ಯಾರ್ಥಿಗಳು ವೈದ್ಯಕೀಯ, ಎಂಜಿನಿಯರಿಂಗ್, ಎಂಬಿಎ, ಬಿಎಸ್ಸಿ ಎಜಿ ಸೇರಿದಂತೆ ಎಲ್ಲ ಕ್ಷೇತ್ರಗಳಲ್ಲೂ ಅತ್ಯುತ್ತಮ ಸಾಧನೆ ತೋರಿದ್ದಾರೆ. ನಿಮ್ಮ ಮಕ್ಕಳ ಭವ್ಯ ಭವಿಷ್ಯಕ್ಕಾಗಿ ನ್ಯೂ ಸೆಂಚುರಿ ಶಾಲೆಗೆ ದಾಖಲಿಸಿ ಉತ್ತಮ ಗುಣಮಟ್ಟದ ಶಿಕ್ಷಣ ಪಡೆಯಿರಿ. ಸಂಪರ್ಕಿಸಬೇಕಾದ ವಿಳಾಸ: New Century School, Sondekoppa Circle, Dadapeer Layout, Sondekoppa ರಸ್ತೆ, nelamangala. ದೂರವಾಣಿ ಸಂಖ್ಯೆ 9986764009 ಮತ್ತು 6363759797.